ಅಸಲಿ ಟ್ವಿಸ್ಟ್ ಇಲ್ಲಿಂದ ಸ್ಟಾರ್ಟ್ ನೋಡಿ. ಈ ಒಂದು ಲೊಕೇಶನ್ಗೆ ಬರ್ತಾರೆ. ಅಂದ್ರೆ ನೀವು ಕಳೆದ ವಿಡಿಯೋದಲ್ಲಿ ಆನೆ ಪಾಸ್ ಆಯ್ತಲ್ಲ ಟೌನ್ ಇಂದ, ಈ ಲೊಕೇಶನ್ಗೆ ಬಂದಿರುತ್ತೆ. ದೇವಸ್ಥಾನದ ಹತ್ರ ಕಾಫಿ ತೋಟ ಇದು, ಬ್ಯಾಕ್ ಸೈಡ್ ಇದು, ಊರಿನ ಬ್ಯಾಕ್ ಸೈಡ್ ಇದು. ಸೊ ಇಲ್ಲಿಗೆ ಕಂಪ್ಲೀಟ್ ನಮ್ಮ ಟೀಮ್ ಸಾಕಾನೆಗಳು ಲಾರಿ ಸಮೇತವಾಗಿ ಇಲ್ಲಿಗೆ ಬರ್ತಾರೆ. ಇದು ಮೊದಲ ಲೊಕೇಶನ್ ಅಂತ ಅನ್ಕೊಳ್ಳಿ. ಆನೆ ಗಾಬರಿಗೊಂಡು ಇನ್ನೊಂದು ಕಾಫಿ ತೋಟಕ್ಕೆ ನುಗ್ಗಿದಂತ ಒಂದು ಸಂದರ್ಭ. ಇಲ್ಲಿಯೇ ಕಾರ್ಯಾಚರಣೆ ಮಾಡೋಣ ಅನ್ಬಿಟ್ಟು ಇಲ್ಲಿಯೇ ಗನ್ಗೆ ಔಷಧಿ ಎಲ್ಲವನ್ನು ಕೂಡ ಲೋಡ್ ಮಾಡ್ಕೊಳ್ಳುವಂತ ಜಾಗ ಇಲ್ಲೇನೆ. ಆನೆಗಳನ್ನು ಕೂಡ ಇಳಿಸಿ ಇಲ್ಲಿಂದನೇ ಎಲ್ಲರೂ ಕೂಡ ಹೊರಡುವಂತದ್ದು. ಆನೆ ಮೇಲೆ Wasim sir, doctor Wasim sir ಕೂರ್ತಾರೆ, ರಂಜನ್ ಸರ್ ನಡ್ಕೊಂಡು ಹೋಗ್ತಾರೆ ಕಾಫಿ ತೋಟದೊಳಗಡೆ, ಅಂದ್ರೆ ಆನೆ ಇರುವಂತ ಜಾಗಕ್ಕೆ. ದೂರದಲ್ಲಿ ಆನೆ ಕಾಣಿಸ್ತಾ ಇದೆ. ಸೊ ಹೀಗಾಗಿ ಎಲ್ಲರೂ ಕೂಡ ಅಲ್ಲೇ ನೋಡ್ತಾ ಇದ್ದಾರೆ. ಸೊ ಒಂದು ಕ್ಲಾರಿಟಿ ತಗೋಬೇಕಲ್ಲ ಅಧಿಕಾರಿಗಳು ಡಾಟ್ ಮಾಡೋಕ್ ಮುಂಚೆ. ಸೊ ಹೀಗಾಗಿ ಅವರು ಕೂಡ ದೂರದಲ್ಲೇ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನಂತರದಲ್ಲಿ ಆನೆನ ಇಳಿಸೋಕೆ ಈಗ ರೆಡಿ ಆಗ್ತಾ ಇದೆ ಟೀಮ್.
ನೋಡಿ, ಈಗ ಆನೆಗಳನ್ನ ಇಳಿಸ್ತಿದ್ದಾರೆ. ನೆಟ್ವರ್ಕೇ ಇಲ್ಲ.
ಅದು
ರಂಜನ್ ಸರ್ ಮತ್ತೆ ವಾಸಿಂ ಸರ್ ರೆಡಿ ಆದ್ರು. ವಾಸಿಂ ಸರ್ ಈಗ ಸುಗ್ರೀವ ಆನೆ ಮೇಲೆ ಕೂತಿದ್ದಾರೆ, ನೋಡ್ತಾ ಇರ್ಬೋದು. ಇನ್ನ ರಂಜನ್ ಸರ್ ಅವರು ಕೂಡ ಒಂದು ಗನ್ನನ್ನ ಇಟ್ಕೊಂಡು ಅವರು ನಡ್ಕೊಂಡು ಹೋಗೋಕೆ ತಯಾರಾಗಿದ್ದಾರೆ. Bheema ಆಗಿರ್ಬೋದು, ಮಹೇಂದ್ರ, ಏಕಲವ್ಯ, ಕಂಜನ್. ಇದು ಮೊದಲ ಲೊಕೇಶನ್ ಆಗಿರುತ್ತೆ, ಆನೆಗಳನ್ನ ಇಳಿಸಿ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದಂತ ಮೊದಲ ಲೊಕೇಶನ್. ಸೊ ಇಲ್ಲೇ ಹತ್ತಿರದಲ್ಲಿ ಡಾಟ್ ಮಾಡಿದಂತ ಆನೆ ಎಲ್ಲೆಲ್ಲಿ ಓಡುತ್ತೆ ಅಂತ ನೆಕ್ಸ್ಟ್ ಮುಂದೆ ನೋಡ್ತಾ ಹೋಗಿ. ಎಷ್ಟು ರೋಚಕ ಅಂದ್ರೆ ನಿಜಕ್ಕೂ ಕೂಡ ಹಾರ್ಡ್ ವರ್ಕ್ ಅಧಿಕಾರಿಗಳಿಗೆ, ಆನೆ ಮಾವುತ ಸಿಬ್ಬಂದಿ ವರ್ಗದವರಿಗೆ, ಇ ಟಿ ಎಫ್ ಮೆಂಬರ್ಸ್, ಇಲ್ಲಿ Chikkamagaluru E T F members ಮತ್ತೆ Hassan E T F members department ಅವರು ಕೂಡ ಒಟ್ಟಿಗೆ ಒಂದು ಜೋಡೆತ್ತು ಕಾರ್ಯಾಚರಣೆ ಅಂತ ಹೇಳ್ಬೋದು. ಯಾಕೆಂದ್ರೆ ಸಹಕಾರ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಟ್ರ್ಯಾಕಿಂಗ್ ಕೂಡ ಹಾಸನ್ ಟೀಮ್ ಕೂಡ ಮಾಡಿತ್ತು ಇಲ್ಲಿ ಚಿಕ್ಕಮಗಳೂರು ಟೀಮ್ ಜೊತೆ ಸಹಕಾರದೊಂದಿಗೆ. ಆ, ತುಂಬಾ ಚೆನ್ನಾಗಿ ಕಾರ್ಯಾಚರಣೆ ರೋಚಕತೆಯಿಂದ ಕೂಡಿತ್ತು. ಮತ್ತೆ ತುಂಬಾ ಅಂದ್ರೆ ತುಂಬಾನೇ ಜನರು, ಅಂದ್ರೆ ಸ್ಥಳೀಯದ ಸ್ಥಳೀಯದವ್ರಿಗೆ ಬಹಳಷ್ಟು ಕುತೂಹಲ ಇರುತ್ತಲ್ಲ, ಅವರೆಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ರು ಯಾವ ಒಂದು ಕಾಡಾನೆ ಹಿಡಿತಾರೆ ಅಂತ. ಆನೆ ಕಾಡ್ ಆ, ತೋಟದೊಳಗಡೆ ಇದೆ ಅಂತ ಗೊತ್ತಾದ ತಕ್ಷಣ ಆನೆಗಳನ್ನ ಸೈಲೆಂಟ್ ಆಗಿ ಕರ್ಕೊಂಡು ಹೋಗ್ತಾರೆ. ನೋಡಿ, ಎಲ್ಲ ಹೋಗ್ತಾ ಇದ್ದಾರೆ ಈಗ.
ಆನೆಗೆ ಡಾಟ್ ಮಾಡಕ್ಕೆ ಅಂತ ಎಲ್ಲರೂ ಕೂಡ ಒಳಗಡೆ ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಕಾರ್ಯಾಚರಣೆ ಆರಂಭಗೊಂಡಿದೆ, ರೋಚಕವಾದಂತ ಕಾರ್ಯಾಚರಣೆ. ಚಿಕ್ಕಮಗಳೂರು ಮೂಡಿಗೆರೆ ಭಾಗದಲ್ಲಿ ಕಾರ್ಯಾಚರಣೆ ಇದು. ಡಾರ್ಟ್ ಮಾಡಿದ ಬಳಿಕ ಏನಾಗುತ್ತೆ ಗೊತ್ತಾ, ಆನೆ ಓಡಕ್ಕೆ ಶುರು ಮಾಡುತ್ತೆ. ಇನ್ನೊಂದು ಲೊಕೇಶನ್, ಸೊ ಇಲ್ಲಿಗೆ ಬರುತ್ತೆ ಆನೆ, ಅಂದ್ರೆ ಮೇನ್ ರೋಡ್ ಭಾಗಕ್ಕೆ ಪಾಸ್ ಆಗತ್ತೆ. ಹಾಗಾಗಿ ಆನೆಗಳನ್ನ ಆ ಒಂದು ಮಾರ್ಗದಲ್ಲಿ ನಡ್ಸ್ಕೊಂಡ್ ಬರ್ತಾರೆ. ಸೊ ಇಲ್ಲಿ ಅಧಿಕಾರಿಗಳು ಈ ಒಂದು ಮೇನ್ ರಸ್ತೆಯ ಮೂಲಕ ಪಾಸ್ ಆಗ್ತಾರೆ.
ಇರೋದಂತೆ. ಹಾ, ಈಗ ಇಂಜೆಕ್ಷನ್ ಇಲ್ಲಿದ್ದಕ್ಕೆ ಆ ಸ್ವಲ್ಪ ಇದಾಗಿದೆಯಲ್ಲ ಸಿಮೆಂಟ್ ಕಲರು ಅವ್ರದ್ದು. ಹ್ಮ್ ಹ್ಮ್ ಹ್ಞೂ ಅದೇ ಅದೇ.
ಈ ಭಾಗದಲ್ಲಿ ಎಷ್ಟಿದೆ ಹೇಳಿ
ಎಲ್ಲಿ ಸರ್, ನಾವು ಒಂದೇ ನೋಡಿರೋದು ಈಗ.
ಈಗ?
ಹಾ, ಅದೇ.
ಮೊನ್ನೆ ಇಪ್ಪತ್ತೈದು ಮೊನ್ನೆ ಅದು ಬಿಡಿ, ಅದು
ಹಾ, ಮೊನ್ನೆದು ಬಿಡಿ. ಈಗ ನಾವು ಒಂದ್ ನೋಡುದು ಭಾರಿ ಅಂದ್ರೆ ಭಾರಿ ರ್ಯಾಶ್ ಅಲ್ಲಿ ಇದೆ ಅದು.
ಇದು ಬೆಳಗ್ಗೆಯಿಂದ ಅದೇ ಆಟ ಆಡಿಸ್ತಿರೋದು, ಟೌನಿಗೆ ಬಂತಲ್ಲ ಅದೇ.
ಹಾ, ಈಗ ಬೆಳಗಿಂದ ಅದೇ ಆಟ ಆಡಿಸ್ತಿರೋದು. ಟೌನಿಗೆ ಬಂದಿದೆ, ಆಂದಿ ಸಂತೆ ಹತ್ರ ಬಂತು.
ನೋಡಿ, ಇದು ಮತ್ತೊಂದು ಲೊಕೇಶನ್. ಆನೆ ನಿಲ್ತಾ ಇಲ್ಲ, ಕಾಡಾನೆ ಓಡ್ತಾನೆ ಇದೆ. ಸೊ ಹಾಗಾಗಿ ಆನೆಗಳ ನಮ್ಮ ಸಾಕಾನೆಗಳಿದೆಯಲ್ಲ ರೋಡ್ ಮೂಲಕವೇ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಇನ್ನೊಂದು ಲೊಕೇಶನ್ಗೆ. ಅದು ತೋಟದ ಮೂಲಕ ಓಡ್ಕೊಂಡ್ ಬಂತು ಆನೆ. ನಮ್ಮ ಆನೆಗಳನ್ನ ಇಲ್ಲಿ ಈ ಕಡೆಯಿಂದ ಕರ್ಕೊಂಡು ಹೋಗ್ತಾ ಇದಾರೆ ರೋಡ್ ಆಸೆ. ನೋಡ್ತಿರ್ಬೋದು ಎಷ್ಟೊಂದು ಜನ. ಅದು ಪ್ರಮುಖ ರಸ್ತೆ ಅಲ್ಲ, ಟೌನ್ ಅಲ್ಲ, ಆಂದಿ ಟೌನ್ ಅಲ್ಲ. ಸೊ ಹೀಗಾಗಿ ತುಂಬಾ ಜನ ಅಕ್ಕಪಕ್ಕದ ಆ ಊರ್ನವ್ರಿಗೂ ಕೂಡ ವಿಚಾರ ಗೊತ್ತಾಗ ಅವರು ಕೂಡ ಬಂದ್ಬಿಡ್ತಾರೆ. ನೋಡ್ತಾ ಇರ್ಬೋದು. ಸೊ ಏಕಲವ್ಯನ ಮೇಲೆ ರಂಜನ್ ಸರ್ ಕೂತಿದ್ದಾರೆ, ವಾಸಿಂ ಡಾಕ್ಟ್ರು ಅವರು ಸುಗ್ರೀವನ ಮೇಲೆ ಹೋದ್ರು. ಸೊ ನೆಕ್ಸ್ಟ್ ಬರ್ತಾರ ವಾಸಿಂ ಡಾಕ್ಟ್ರು ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ನೋಡಿ, ಎಲ್ರು ಕೂಡ ಹೋಗ್ತಾ ಇದಾರೆ. ಇಲ್ಲಿಂದ ಕೂಡ ಆನೆ ಪಾಸ್ ಆಗಿದೆ, ಅದನ್ನು ಕೂಡ ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ನೀವು ನೋಡ್ಬೋದು.
ನೋಡಿ ಈಗ ವಾಸಿಂ ಡಾಕ್ಟರ್ ಬರ್ತಾ ಇದಾರೆ ಸುಗ್ರೀವ್ ಆನೆ ಮೇಲೆ ಕುತ್ಕೊಂಡು. ಡಾಲ್ಟ್ ಮಾಡಾಗಿದೆ, ಆನೆ ಪಾಸ್ ಆಗ್ತಾ ಇದೆ, ಪಾಸಿಂಗ್ ನಿಲ್ತಾ ಇಲ್ಲ, ಗಾಬರಿಯಲ್ಲಿ ಪಾಸ್ ಆಗ್ತಾ ಇದೆ. ಸೊ ಹಾಗಾಗಿ ಇಲ್ಲಿ ಈ ಮೂಲಕ ಡಾಕ್ಟರ್ ಕೂಡ ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ವಿಕ್ರಮ್ ಗೌಡ್ರು ಕೂಡ ನೋಡಿ ಹೋಗ್ತಾ ಇದ್ದಾರೆ.
ಸುಗ್ರೀವ ಸುಗ್ರೀವ ಮೇಲೆ ರಂಜನ್ ಸರ್ ನಡ್ಕೊಂಡು ಹೋದ್ರು. ನಿಧಾನಕ್ಕೆ ಬರ್ತಾವನೆ. ಸುಮ್ಮನಿರ, ಕೂಗ್ಬೇಡ. ನೋಡಿದ್ರ ಅಂತ ಕೇಳಿದ್ರು.
ನೋಡಿ ಆನೆ ಇಲ್ಲಿಂದ ಪಾಸ್ ಆಗಿದೆಯಂತೆ, ಇಲ್ಲಿಂದ ಮುಂದ್ಗಡೆ ಪಾಸ್ ಆಗಿದೆ, ಟೌನ್ಗೆ ಪಾಸ್ ಆಗಿದೆ.
ಸೊ ಟೌನ್ ಅಂದ್ರೆ ಮಧ್ಯಾಹ್ನ ಆಂದಿ ಟೌನ್ ಇಂದ ಪಾಸ್ ಆಯ್ತಲ್ಲ, ಅದೇ ಒಂದು ಭಾಗವಾಗಿ ಮತ್ತೆ ಪಾಸ್ ಆಗಿರುವಂತದ್ದು. ಡಾಲ್ಟ್ ಬಳಿಕ ನಿಲ್ತಾ ಇಲ್ಲ. ನೋಡ್ತಾ ಇರ್ಬೋದು ಲೊಕೇಶನ್ ನ. ಎರಡ್ ಮೂರ್ ಲೊಕೇಶನ್ ಚೇಂಜ್ ಆಗೋಯ್ತು. ಅಧಿಕಾರಿಗಳು ಈಗ ನೋಡಿ ಇನ್ನೊಂದಿದು ಮೂರನೇ ಲೊಕೇಶನ್, ಮತ್ತೆ ಹೊರಟ್ರು ಗಾಡಿ ತಗೊಂಡು, ಮತ್ತೆ ಪಾಸ್ ಆಗಿದೆ ಆನೆ ಅಂತ. ಸೊ ನೋಡಿ ರೋಡ್ ಮೂಲಕ ಪಾಸ್ ಆಯ್ತಲ್ಲ, ಇದೇ ಆನೆ ನೋಡಿ ಪಾಸ್ ಆಯ್ತಲ್ಲ, ಇದೆ ಕಾಡಾನೆ ಟೌನ್ ಮೂಲಕವೇ ಪಾಸ್ ಆಗಿರುವಂತದ್ದು.